Yatnal rebel star, super star, Hindu ಹುಲಿ ಎಂದು ಕರೆಸಿಕೊಳ್ಳುವ yatnal ಹೇಳ್ತಾ ಇರ್ತಾರಪ್ಪ, ಶುಭ ಸುದ್ದಿ ಅಂತಂದ್ರು. ವಿಜಯೇಂದ್ರ ಅವನ ಕೆಳಗಿಳಿಸಿಲ್ಲ ಅಂತಂದ್ರೆ ಪಾರ್ಟಿ ಕಟ್ತೀನಿ ಅಂತಂದ್ರು. ಈಗ ಮತ್ತೆ ಒಂದು ಮಾತು ಹೇಳವ್ರೆ, ಏನಂತ? ನನ್ನನ್ನು ಮತ್ತೆ ಗೌರವಯುತವಾಗಿ ಬರಮಾಡಿಕೊಳ್ಳುತ್ತಾರೆ, ಹೈಕಮಾಂಡ್ ನಾಯಕರು ಪಕ್ಷಕ್ಕೆ ಸೇರಿಸಿಕೊಳ್ತಾರೆ, ಎರಡು ತಿಂಗಳಲ್ಲಿ ಮತ್ತೆ ಅವರೇ ಪಕ್ಷಕ್ಕೆ ಸೇರಿಸಿಕೊಳ್ತಾರೆ ಅವರೇ. ನೋಡಿ, ನಮ್ಮ ಬಳಿ ಶಕ್ತಿ ಇದ್ದರೆ ಎಲ್ಲರೂ ಕರೆಯುತ್ತಾರೆ, ಇಲ್ಲವಾದರೆ ಅಪ್ಪಾಜಿ ಎನ್ನುತ್ತಾ ಯಡಿಯೂರಪ್ಪ ವಿಜಯೇಂದ್ರ ಕೈ ಕಾಲಿಡಿಯಬೇಕಾಗುತ್ತದೆ. ದೆಹಲಿಯಲ್ಲಿ ಬಿ ವೈ ವಿಜಯೇಂದ್ರ ವಿರೋಧಿ ಬಣ, ಹೈಕಮಾಂಡ್ ನಾಯಕರ ಭೇಟಿಗೆ ತೆರಳಿರುವ ರಮೇಶ್ ಜಾರಕಿಹೊಳಿ ಅಂಡ್ ಟೀಮ್. ಒಂದು ಮತ್ತೊಂದು ಕಡೆ yatnal ಅವರ ಹೇಳಿಕೆ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರೆದ್ರೆ bjp ಪಕ್ಷಕ್ಕೆ ಯಾವ ಮಟ್ಟಿಗೆ ಹೊಡೆತ ಆಗತ್ತೆ ಅಂತ ಒಂದಷ್ಟು ಪಟ್ಟಿಗಳನ್ನ ಕೊಡ್ತಾವ್ರ ಅವರು. ವಿಜಯೇಂದ್ರ ಅವರ ಬದಲಾವಣೆ ಆಗೇ ಆಗತ್ತೆ ಅನ್ನೋದು ಅವರ ವಿರೋಧಿ ಗುಂಪಿನ ವಾದ. ಅಖಾಡದಲ್ಲಿ ವಿಜಯೇಂದ್ರ ಕಂಡ್ರೆ ಆಪೋಸಿಟ್ಟು ಕೇವಲ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಸಿದ್ದೇಶ್ವರು, ಅರವಿಂದ್ ಲಿಂಬಾವಳಿ ಇಲ್ಲ. ಈ ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಸಿದ್ದೇಶ್ವರ್ ಅವರ ಹಿಂದೆ ದೊಡ್ಡ ಪಡೆಯೇ ಇದೆ. ಸಂತೋಷ್ ಜಿ ಸೈಲೆಂಟ್ ಆಗಿದ್ದಾರೆ ಅಂತಂದ್ರೆ ಅದರರ್ಥ ಅವರು ವಿರುದ್ಧವಾಗಿದ್ದಾರೆ. Pralhad Joshi, Basavaraj Bommai, doctor K Sudhakar, Jagadish Shettar, Arvind Bellad ಆದಿಯಾಗಿ ವಿಜಯೇಂದ್ರ ಅವರ ವಿರೋಧಿ ಗುಂಪೆ ದೊಡ್ಡದಿದೆ. ಇನ್ನು ಆರ್ ಎಸ್ ಎಸ್ ಬೇಸ್ಡ್ ಇರೋರೆಲ್ಲ ಅವರು ರಾಘವೇಂದ್ರ ಮಾಡಿದ್ರು ಒಪ್ಕೋತಾರೆ, ವಿಜಯೇಂದ್ರ ಅವ್ರು ಮಾಡಿದ್ರು ಒಪ್ಕೋತಾರೆ, ಪ್ರೀತಮ್ ಗೌಡ್ರನ್ನ ರಾಜ್ಯಾಧ್ಯಕ್ಷರು ಮಾಡಿದ್ರು ಒಪ್ಕೋತಾರೆ. bjp ಸಂಘ ಪರಿವಾರ ಮೂಲ ಬಿಜೆಪಿಗರವರಲ್ಲ, ಅವ್ರು ಯಾರು ಮಾಡಿದ್ರು ಒಪ್ಕೋತಾರೆ. ನಾಳೆ ಧೀರಜ್ ಮುನ್ರಾಜು ಕರ್ಕೊಬಂದು ಯುವ ಮೋರ್ಚಾ ರಾಜ್ಯಾಧ್ಯಕ್ಷರು ನೀವೇ ರಾಜ್ಯಾಧ್ಯಕ್ಷ ಆಗಿ ಅಂದ್ರು ಕೂಡ bjp ಸಂಘ ಪರಿವಾರದವ್ರು ಒಪ್ಕೋತಾರೆ. ಯಾಕಂದ್ರೆ ನಳಿನ್ ಕುಮಾರ್ ಕಟೀಲ್ ಆದಿಯಾಗಿ ಅವರೆಲ್ಲರೂ ಕೂಡ ರಾಜ್ಯಾಧ್ಯಕ್ಷ ಆಗಿದ್ದು ಅದೇ ದಾಟಿಲಿ. ಆದ್ರೆ ವಿಜಯೇಂದ್ರ ಬೇಡ ಅನ್ನೋ ಒಂದು ವರ್ಗ ದೊಡ್ಡ ಮಟ್ಟಕ್ಕಿದೆ. ಕೆಲವರು ಮೌನವಾಗಿ ಅದಕ್ಕೆ ಸಮ್ಮತಿಸಿದ್ದಾರೆ, ಮೌನವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನು ಎರಡು ತಿಂಗಳಲ್ಲಿ ನನ್ನ ಕರೀತಾರೆ, ಬಲವಾಗಿದ್ರೆ ಅವರು ಕರಿಬೇಕು, ಮತ್ತೊಬ್ರು ಕರಿಬೇಕು ಅನ್ನೋ ದಾಟಿಯ yatnal ಹೇಳಿಕೆ. ಹೌದು, yatnal ಸ್ಟ್ರಾಂಗ್ ಆಗಿದ್ದಾರೆ. ತಾನು ಗೆಲ್ಲದಿದ್ದರೂ ಬಿಜೆಪಿಯನ್ನು ಹಲವು ಕಡೆ ಸೋಲಿಸುವ ತಾಕತ್ತು yatnal ಅವ್ರಿಗಿದೆ. ಜೊತೆಗೆ yatnal ಅವ್ರ ಜೊತೆ ದೊಡ್ಡ ಪಡೆ ಇದೆ. ವಿಜಯೇಂದ್ರ ಅವ್ರ ಜೊತೆ ಎಷ್ಟು ಜನ ಅವರೇ, yatnal ಅವ್ರ ಜೊತೆ ಎಷ್ಟು ಜನ ಅವರೇ ಅಂತಂದ್ರೆ ಲೆಕ್ಕ ಸಿಗಲ್ಲ. ಸೀಕ್ರೆಟ್ ವೋಟಿಂಗ್ ಆದ್ರೆ ಲೆಕ್ಕ ಸಿಗತ್ತೆ. ಮೇಲ್ನೋಟಕ್ಕೂ ಕೂಡ yatnal ಅವ್ರ ಜೊತೆ yatnal ಟೀಮ್ ಜಾಸ್ತಿ ಇದೆ. ಸೊ ಹಾಗಾಗಿ ಎರಡು ತಿಂಗಳಲ್ಲಿ ಮತ್ತೆ ಹೈಕಮಾಂಡ್ ನಾಯಕರು ಕರ್ಕೋತಾರೆ ಅಂತ ಹೇಳ್ತಿದ್ದಾರೆ, ಕರೆದುಕೊಳ್ಳಬಹುದು. ಆಪರೇಷನ್ ಕಮಲ ಮಾಡಿ ಕಾಂಗ್ರೆಸ್ ಅವ್ರನ್ನೇ ಬುಟ್ಟಿಗೆ ಹಾಕಲ್ಲ ಬಿಜೆಪಿಯವರು, ಅವ್ರದೇ ಪಾರ್ಟಿಯವ್ರನ್ನ ವಾಪಸ್ ಕರ್ಕೊಳ್ಳಲ್ವಾ ಅವಶ್ಯಕತೆ ಇದ್ರೆ?
ರಾಜಕಾರಣದಲ್ಲಿ ಯಾರು ಪ್ರಬಲರು ಅವರಿಗೆ ಪವರ್ ಸಿಗತ್ತೆ, ಅವಕಾಶ ಸಿಗತ್ತೆ. ದುರ್ಬಲರಿಗೆ ಅವಕಾಶ ಇಲ್ಲ. yatnal ಹೇಳೋದೇನು, ನಾನು ಪ್ರಬಲ, ನನ್ನ ಶಕ್ತಿ ಗೊತ್ತಾಗತ್ತೆ, ಕರ್ಕೋತಾರೆ ಹೈಕಮಾಂಡ್ ಅವರು ಅಂತ ಇರಬಹುದೇನು. ಇವತ್ತಿಗೂ yatnal ವರ್ಸಸ್ ವಿಜಯೇಂದ್ರ ಅವ್ರ ನಡುವೆ ಪೋಲ್ ಕ್ರಿಯೇಟ್ ಆದ್ರೆ yatnal ಅವ್ರಿಗೆ ಜಾಸ್ತಿ ಓಟ್ ಬೀಳೋದು, ನೋ ಡೌಟ್. ಯಾಕೆಂದ್ರೆ ಬಿಜೆಪಿಯಲ್ಲಿ ಮೌನವಾಗಿರೋರು ಕೂಡ ಈ ವಿರೋಧಿ ಗುಂಪಿಗೆ ಅವಿನಯವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ yatnal ಅವರ ಹೇಳಿಕೆ ಸತ್ಯವೋ ಸುಳ್ಳು ಅನ್ನೋದು ಇನ್ನು ಎರಡು ತಿಂಗಳು ನಿರ್ಧಾರ ಆಗುತ್ತೆ. BJP ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರು ಹೇಳಿದ್ರೆ ಯತ್ನಾಳ್ನ ಸೇರಿಸ್ಕೊತಾರೆ, ಬರ್ತಾರೆ ಸಹಜವಾಗಿ. ತಾವೇನು ಹೇಳ್ತೀರಿ, yatnal ಮತ್ತೆ BJP ಸೇರ್ಬೇಕಾ ಬೇಡವಾ, ವಿಜಯೇಂದ್ರ ಅವರು ಮುಂದುವರಿಬೇಕಾ ಅಥವಾ ರಾಘವೇಂದ್ರ ಮತ್ತೆ ಯಾರು ಅಧ್ಯಕ್ಷರಾಗಬೇಕಾ? ತಾವೇನು ಹೇಳ್ತೀರಿ, ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು karnataka tv, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.